ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾನು ಹಾಕುವ ನೆಕ್ಸ್ಟ್ ಯಾವುದಾದ್ರೂ ಒಂದು ಇನ್ಫಾರ್ಮೇಷ್ನಲ್ ವಿಡಿಯೋ ನಿಮಗೆ ಒಂದು ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ. ಇವತ್ತಿನ ಒಂದು ಬ್ಯಾಂಗ್ಳೂರಲ್ಲಿರೋ ವೆಜಿಟೇಬಲ್ಸ್ ರೇಟ್ನ ಒಂದೊಂದಾಗಿ ನೋಡ್ಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ನನಗೆ ತರಕಾರಿಗಳು ಆನ್ಲೈನಲ್ಲೇ ಮತ್ತು ಶಾಪಲ್ಲಿ ಎಲ್ಲ ಒಂದೇ ರೇಟ್ ಅನಿಸುತ್ತೆ. ಹಾಗೆಯೇ ಅದಕ್ಕೋಸ್ಕರ ನಾನು ಕೆಲವೊಂದು ಬೇಕಾಗಿರೋ ಥಿಂಗ್ಸು, ಬೇಕಾಗಿರೋ ವೆಜಿಟೇಬಲ್ಸು ಇನ್ಸ್ಟೆಂಟಾಗಿ ನಾನು ಆನ್ಲೈನಲ್ಲೇ ಆರ್ಡರ್ ಮಾಡೋದು. ನಿಮಗೆ ಫಸ್ಟ್ ತೋರಿಸಿರೋದು ಬೀಟ್ರೂಟು, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಹಾಗೆಯೇ ಇದು ಹಾಫ್ ಕೆ ಜಿ ಬೀಟ್ರೂಟ್ಗೆ ಹದಿನೇಳು ರೂಪಾಯಿ. ಇವಾಗ ಎಲ್ಲರೂ ಅನ್ಕೋತೀರಾ ಆನ್ಲೈನಲ್ಲಿ ರೇಟ್ ಜಾಸ್ತಿ ಇರುತ್ತೆ ಅಂತ. ಅದು ಕೆಲವೊಂದು ನೋಡಿ ಮಾಡಿ ತೊಗೋಬೇಕು, ಕೆಲವೊಂದು ರೇಟ್ ಮಾತ್ರ ಜಾಸ್ತಿ ಇರುತ್ತೆ. ನೆಕ್ಸ್ಟು ನಮಗೆ ಇದು ಮೂಲಂಗಿ ರ್ಯಾಡಿಶ್ಶು, ನಾನು ಆರ್ಡ್ರ್ ಮಾಡಿರೋದು ಫೈವ್ ಹಂಡ್ರೆಡ್ ಗ್ರಾಮ್, ಹಾಫ್ ಕಿಲೋಗೆ ಹದಿನಾರು ರೂಪಾಯಿ. ಬ್ಯಾಂಗ್ಳೂರಲ್ಲಿ ಸಾಮಾನ್ಯವಾಗಿ ನಮಗೆ ಕಡಿಮೆ ರೇಟು ಸಿಗೋದಂದರೆ ಕೆ ಆರ್ ಮಾರ್ಕೆಟಲ್ಲೂ ಕ ತುಂಬಾ ಕಡಿಮೆ ರೇಟ್ ಸಿಗುತ್ತೆ. ಸೊ ನಾನು ಯಾವತ್ತೂ ಹೋಗಿಲ್ಲ, ಬಟ್ ಹೋಗಬೇಕಂತ ಪ್ಲ್ಯಾನ್ ಇದೆ. ಬಟ್ ನೋಡೋಣ ಯಾವಾಗಾಗುತ್ತೆ ಆ ಪ್ಲ್ಯಾನ್ ಅಂತ. ಸೊ ನೆಕ್ಸ್ಟ್ ನಾನು ಯಾವ ವೆಜಿಟೇಬಲ್ ಓಪನ್ ಮಾಡ್ತಾ ಇದ್ದೀನಂದರೆ ಕ್ಲಸ್ಟರ್ಡ್ ಬೀನ್ಸು. ಅಂದರೆ ಸುಮಾರು ಸಾಮಾನ್ಯವಾಗಿ ಇದು ತುಂಬಾ ಲಾಂಗ್ ಆಗಿರುತ್ತೆ. ಇದು ನಾನು ಆರ್ಡ್ರ್ ಮಾಡಿರೋದು two fifty gram, twenty rupees, ಇಪ್ಪತ್ತು ರೂಪಾಯಲ್ಲಿ ಸಿಗುತ್ತೆ. ನೆಕ್ಸ್ಟ್ ನಾನು ಓಪನ್ ಮಾಡ್ತಾ ಇರೋದು ಇದು ಫ್ರೆಶ್ ಆಗಿರೋದು ಬನಾನಾ ಫ್ಲವರು. ಇದರಿಂದನೇ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಮ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಅಂದರೆ ಮೆನ್ಸ್ಗೆ ಕಿಡ್ನಿ ಸ್ಟೋನ್ ಎಲ್ಲ ಆಗ್ತಾ ಇರುತ್ತಲ್ಲ, ಸೊ ಹಾಗಾಗಿ ವಾರದಲ್ಲಿ ಅಟ್ಲೀಸ್ಟ್ ಒನ್ ಟೈಮ್ ನಾವು ಇದನ್ನು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಸೇವನೆ ಮಾಡಿದ್ರೆ ಯಾವುದೇ ಥರ ಹೊಟ್ಟೆ ಸಮಸ್ಯೆ, ಯಾವುದೇ ಥರ ಕಿಡ್ನಿ ಸಮಸ್ಯೆ ಯಾವುದೇ ಥರನೂ ಇರಲ್ಲ. ಯೂಶ್ವಲಿ ಇದು ಒಂದು ಪೀಸ್ ಲೆಕ್ಕ ಬರುತ್ತೆ, ಒನ್ ಪೀಸ್. ನೆಕ್ಸ್ಟ್ ವೆಜಿಟೇಬಲ್ ನಾನು ಓಪನ್ ಮಾಡ್ತಾ ಇರೋದು ಕ್ಯಾಪ್ಸಿಕಮ್ಮು. ನಾನು ಆರ್ಡರ್ ಮಾಡಿದ್ದು ಫೈವ್ ಹಂಡ್ರೆಡ್ ಗ್ರಾಮು. ಇದು ನಾನು ಕೊಟ್ಟಿರೋ ಅಮೌಂಟು ತರ್ಟಿ ರುಪೀಸು. ಕ್ವಾಲಿಟಿ ಕೂಡ ಚೆನ್ನಾಗಿತ್ತು, ಎಲ್ಲ ವೆಜಿಟೇಬಲ್ಸು ಫ್ರೆಶ್ ಆಗಿಯೇ ಇತ್ತು. ಸೊ ಫಾರ್ಟಿ ಫಾರ್ಟಿ ರುಪೀಸ್ ಅಂತ, ಸಾರಿ ತರ್ಟಿ ರುಪೀಸ್ ಅಂತ ಹೇಳಿದೆ. ಟೋಟಲಾಗಿ ಫೋರ್ ಕ್ಯಾಪ್ಸಿಕಮ್ ಬಂದಿತ್ತು ಟೋಟಲಾಗಿ. ಸೊ ನೆಕ್ಸ್ಟ್ ವೆಜಿಟೇಬಲ್ಸ್ ಯಾವುದಂತ ಅಂದರೆ ಫ್ರೆಶ್ ಚಿಕ್ಕಾಡಿ ಅಂತಲೂ ಕರೀತಾರೆ, ಹಾಗೆ ಚೌಳೆಕಾಯಿ ಅಂತಲೂ ಕರೀತಾರೆ. ಸೊ ಇದಕ್ಕೆ ನಾನು ಟೋಟಲ್ ಅಮೌಂಟ್ ಕೊಟ್ಟಿರೋದು ಹದಿನೈದು ರೂಪಾಯಿಗೆ ಕಾಲು ಕೆ ಜಿ, ಆದರೆ ಟೂ ಫಿಫ್ಟಿ ಗ್ರಾಮ್ ಟೋಟಲ್ ಆಗಿದೆ, ಹದಿನೈದು ರೂಪಾಯಿ ಟೋಟಲ್ ಆಗಿ. ಇದು ನೆಕ್ಸ್ಟ್ ವೆಜಿಟೇಬಲ್ ನಾನು ಓಪನ್ ಮಾಡಿರೋದು ಅವರೆಕಾಯಿ. ನಾನು ಆರ್ಡರ್ ಮಾಡಿರೋದು ಅವರೆಕಾಯಿ ಫ್ರೆಶ್ ಬೋರ್ಡ್ ಅವರೆ and yeah two fifty gram, ಕಾಲು ಕೆ ಜಿಗೆ ಇಪ್ಪತ್ತು ರೂಪಾಯಿ ಕೊಟ್ಟಿರೋದು. ನಾನು ಹೇಗೆ ಮಾಡಿದ್ದೀನಿ ಅಂದರೆ ಕೆಲವೊಂದು ಫಸ್ಟು ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಎಮ್ ಆರ್ ಪಿ ಹೇಳಿರೋದು. ಸೊ ನೆಕ್ಸ್ಟ್ ನಾನು ಅದನ್ನು ಸ್ಕ್ರೀನ್ಶಾಟ್ಸ್ ಎಲ್ಲ ತೊಗೊಂಡು ಪ್ರತಿಯೊಂದು ರೇಟನ್ನು ನಾನು ಇನ್ನೊಂದು ಫೋನಲ್ಲಿ ನೋಡ್ತಾ ನಾನು ನಿಮಗೆ ಹೇಳ್ತಾ ಇರೋದು.
ಸಾಮಾನ್ಯವಾಗಿ ಹಾಗಲಕಾಯಿ ತುಂಬ ಜನ ಯಾರೂ ಇಷ್ಟಪಡಲ್ಲ, ನನಗೆ ತುಂಬಾ ಇಷ್ಟ. ಇಲ್ಲಿ ನಾನು ಆರ್ಡ್ರ್ ಮಾಡಿರೋದು fresh bitter gourd five hundred gram twenty three rupees. Yes, ಅರ್ಧ ಕೆ ಜಿಗೆ ಇಪ್ಪತ್ತ್ಮೂರು ರೂಪಾಯಿ ಕೊಟ್ಟಿರೋದು ನಾನು. ಫ್ರೆಶ್ ಆಗಿರೋದು ಚಿಲ್ಲಿ, ಹಸಿ ಮೆಣಸಿನ್ಕಾಯಿ. ಸೊ ಹಂಡ್ರೆಡ್ ಗ್ರಾಮ್ ಆರ್ಡ್ರ್ ಮಾಡಿದ್ದೀನಿ, ಟೋಟಲ್ ಹದಿನಾರು ರೂಪಾಯಿ. ಇದು ಸಾಮಾನ್ಯವಾಗಿ ಈ ಥರ ಕುಕುಂಬರು, ಇದು ಮದ್ರಾಸಿ ಕುಕುಂಬರ್ ಅಂತಲೇ ಕರೀತಾರೆ, ಅದೇ ಮದ್ರಾಸಿ ಸೌತೆಕಾಯಿ. ಸಾಂಬಾರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಸಲ ಎರಡು ಆರ್ಡ್ರ್ ಮಾಡಿದ್ದೆ. ಟೋಟಲ್ ವೆಯ್ಟ್ ಇರೋದು ಇದು ಹಾಫ್ ಕೆ ಜಿ ಹದಿನಾರು ರೂಪಾಯಿ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಸಾಂಬಾರಿಗೆಲ್ಲ ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ ಅಂತ ನಾನು ಹಾಫ್ ಕೆ ಜಿ ಆರ್ಡ್ರ್ ಮಾಡಿದೆ. ಯೂಶ್ವಲಿ ನಾನು ಎಲ್ಲ ವೆಜಿಟೇಬಲ್ಸ್ ಆರ್ಡ್ರ್ ಮಾಡೋದು ವೀಕ್ಲಿ ಒನ್ಸ್, ಆಲ್ಮೋಸ್ಟ್ ಒಂದು eight to ten days use ಮಾಡ್ತೀನಿ. ಆಲ್ಮೋಸ್ಟ್ ನಾನೆಲ್ಲ ಒಟ್ಟಿಗೆ ಮಾಡಿರ್ತೀನಿ, ಹಾಗಾಗಿ ಎಲ್ಲ ಒನ್ ವೀಕ್ ಕಂಟಿನ್ಯೂಸ್ ಆಗಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ನೆಕ್ಸ್ಟು ಆ್ಯಪಲ್ ಆರ್ಡ್ರ್ ಮಾಡಿದ್ವಿ. ಟೋಟಲಾಗಿ ಹಾಫ್ ಕೆ ಜಿ ಅನಿಸುತ್ತೆ, sorry one K G. So four pieces ಬಂದಿತ್ತು, ಏಯ್ಟಿ ಏಯ್ಟ್ ರುಪೀಸ್ ಟೋಟಲಾಗಿ. ಸಾಮಾನ್ಯವಾಗಿ ನಾನು ಎಲ್ಲ ಕಡೆಯೂ ಆನ್ಲೈನಲ್ಲಿ ಕೆಲವೊಂದು ರೇಟೆಲ್ಲ ಕಂಪೇರ್ ಮಾಡ್ತೀನಿ. ಕಂಪೇರ್ ಮಾಡಿ ಕ್ವಾಲಿಟಿ ಆ್ಯಂಡ್ ಯಾವುದೆಲ್ಲ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರೋದು ಮಾತ್ರನೇ ಆರ್ಡ್ರ್ ಮಾಡೋದು. So next fresh ridge gourd half K G ಇದೆ ಕ್ವಾಂಟಿಟಿ. ಎಸ್, ಇದು ಹಾಫ್ ಕೆ ಜಿಗೆ ಟ್ವೆಂಟಿ ರುಪೀಸ್. ತುಂಬಾ ಅಪ್ಲಿಕೇಶನ್ಸ್ ಎಲ್ಲ ಲಾಂಚ್ ಆಗಿದೆ. ಫ್ರೆಶ್ ಬಾಸ್ಕೆಟ್ ಜಿಪ್ಟೋದಲ್ಲಿದೆ, ಡನ್ಜೋದಲ್ಲಿದ್ದಾವೆ, ಜಿಯೋ ಮಾರ್ಕೆಟಲ್ಲಿದ್ದಾವೆ, ಅಮೆಝಾನ್ ಫ್ರೆಶಲ್ಲಿ ಇದು ಕೂಡ ಸಿಗುತ್ತೆ ನಮಗೆ, ಫ್ಲಿಪ್ಕಾರ್ಟ್ ಫ್ರೆಶ್ ಫ್ರೆಶ್ ವೆಜಿಟೇಬಲ್ಸಲ್ಲೂ ಸಿಗುತ್ತೆ. ಹಾಗೆಯೇ ಇವಾಗ ನ್ಯೂ ಆಗಿ ಲಾಂಚ್ ಮಾಡಿರೋದು ಓಲಾದಲ್ಲಿ ಕೂಡ ಲಾಂಚ್ ಮಾಡಿದ್ದಾರೆ. So next carrot, I think half K G order ಮಾಡಿದ್ದೆ. ಟೋಟಲಾಗಿ ಟ್ವೆಂಟಿ ಫೈವ್ ರುಪೀಸು, ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದೀನಿ. ಕ್ವಾಲಿಟಿ ಕೂಡ ಚೆನ್ನಾಗೇ ಇತ್ತು. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಯಾವ್ದು ಆರ್ಡ್ರ್ ಮಾಡಿದ್ದೀನಿ ಅಂದರೆ I think ಬೆಂಡಿ ಅನಿಸುತ್ತೆ. Let's see, ನನಗೂ ಮರ್ತೋಗಿದೆ ಇದು. ನಾನು ಆಲ್ರೆಡಿ ಮುಂಚೆನೇ ಶೂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಇವಾಗ ಅಷ್ಟೊಂದು ನೆನಪಿಲ್ಲ. ಸೊ ನೋಡೋಣ. ಎಸ್, ಬೆಂಡಿ ಆರ್ಡ್ರ್ ಮಾಡಿದ್ದೆ. I think ಇದು ನಾನು ಎಸ್ ಫೈವ್ ಹಂಡ್ರೆಡ್ ಗ್ರಾಮ್ಗೆ ಹದಿನೇಳು ರೂಪಾಯಿ, ಟ್ವೆಲ್ ರುಪೀಸ್ ಕೊಟ್ಟಿರೋದು ಟೋಟಲಾಗಿ. ತುಂಬ ಕಡಿಮೆನೇ ಅನಿಸುತ್ತೆ. ಕೆಲವೊಂದರಲ್ಲಿ ಮಾತ್ರ ಕಡಿಮೆ ಸಿಗುತ್ತೆ, ಇನ್ನು ಮಿಕ್ಕಿರೋ ಕೆಲವೊಂದು ಅಪ್ಲಿಕೇಶನ್ಸಲ್ಲೂ ಇದೆ, ತುಂಬಾ ರೇಟ್ ಇರುತ್ತೆ. ಸೊ ಹಾಗಾಗಿ ನೀವು ನೋಡಿಬಿಟ್ಟು ತೊಗೋಬೋದು. ಹಾಗೆಯೇ ನೆಕ್ಸ್ಟು ಏನು ಓಪನ್ ಮಾಡ್ತಾ ಇದ್ದೀನಿ ಅಂದರೆ I think tomato ಇದೆ. Let's see, ಹಾಂ, ಓಕೆ, ಟೊಮೆಟೊ ನಾನು ಸಾಮಾನ್ಯವಾಗಿ ಇದು ಆರ್ಡ್ರ್ ಮಾಡಿರೋದು ಒನ್ ಕೆ ಜಿ ಟೊಮೆಟೊಗೆ ನಾನು ಕೊಟ್ಟಿರೋ ಅಮೌಂಟು ಫಾರ್ಟಿ ರುಪೀಸ್, ನಲ್ವತ್ತು ರೂಪಾಯಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡುವಂಥ vegetables spring onion total hundred gram ಇದೆ, ಟೋಟಲಾಗಿ ನೈನ್ ರುಪೀಸ್ ಕೊಟ್ಟಿದ್ದೀನಿ. ಲಾಸ್ಟಾಗಿ ನುಗ್ಗೆಕಾಯಿ ಫೋರ್ ಕ್ವಾಂಟಿಟಿ ಇದೆ, ಟೋಟಲಾಗಿ ಹದಿನೈದು ರೂಪಾಯಿ ಕೊಟ್ಟಿದ್ದೀನಿ. ಬೆಂಗಳೂರಲ್ಲಿರೋ ಎಲ್ಲ ವೆಜಿಟೇಬಲ್ಸ್ ರೇಟ್ ಎಲ್ಲ ತಿಳ್ಕೊಂಡ್ರಿ. I think ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನ್ ಹಾಗೆ ಹೊಸ ಕಂಟೆಂಟ್ ಜೊತೆ ಸಿಗೋಣ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all, bye.